Hello everyone, welcome back to Wonder People. ಅಂತ ಅಲ್ಲೇ ಆಗೋಗಿದೆ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬರಬೇಕು. ಫ್ರೆಶ್ ಅಪ್ ಆದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹತ್ರ ಹೋಗ್ಬೇಕು, ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಏನಿದ್ದೀರಾ ಅಂತ ಹೇಳ್ತಾರೆ. ಇನ್ನೇನ್ರಿ, ಕಸನ ತಿಪ್ಪೆಗೆ ಹಾಕ್ತೀನಿ, ನಾನು ಹೋಟೆಲ್ ತಗೋ ಹಾಕಕ್ಕಾಗುತ್ತಾ? ABCD ಬೇಡ, A for apple, B for ball ಹೇಳು. ಕಾವ್ಯ ಮ್ಯಾಮ್ ನೋಡಿಯೋ, ಅವ್ರು ಹೇಳೋ ಪಾಠ ಕೇಳಿಸ್ಕೊಂಡಿಯೋ? ಹಾ ಹಾ, ತಿರ್ಗಿ ಈ ಕಡೆ.
ಹೇತುನಾ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಃ.
Hello everyone, welcome back to Wonder People YouTube channel. ಯಾರು ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ತುಂಬ ದಿನದಿಂದ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ, ಬಟ್ ಇವತ್ತಿನ ದಿನ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಬೆಳಗ್ಗೆ ಟೈಮ್ ಎಷ್ಟು? 7 ಗಂಟೆ ಅಲ್ಲೇ ಆಗೋಗಿದೆ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬರಬೇಕು. ಫ್ರೆಶ್ ಅಪ್ ಆದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಶ್ ಅಪ್ ಆಗೈತೆ, ಈಗ ದೇವಸ್ಥಾನ ಹತ್ರ ಹೋಗ್ಬೇಕು. ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಏನು ಫಂಕ್ಷನ್ ಇಟ್ಕೊಂಡಿದ್ದಾರೆ, ಏನು ಹೋಮ ನಡೀತೈತಾ, ಏನು ಪೂಜೆ ನಡೀತೈತಾ ಅಂತ ನಾನು ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ. ಓಕೆ, ಅಲ್ಲಿ ಗಂಟ ಕೀಪ್ ವಾಚಿಂಗ್. ಯಾರು ನನ್ನ ವ್ಲಾಗ್ನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಇದೇ ರೀತಿ ನನ್ನ ಸಪೋರ್ಟ್ ಮಾಡಿ. ಯಾರಿಗೂ ಸಾಧಾರಣವಾಗಿ ಈ ವಿಷಯ ಗೊತ್ತೇ ಗೊತ್ತಿರುತ್ತೆ. ನಾನು ಸ್ಕೂಲ್ಗೆ ಹೋಗ್ತಾರೋ ಸಂದರ್ಭದಲ್ಲಿ India is a developing country. So ಇವಾಗ ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಇವಾಗಲೂ ಅಷ್ಟೇ India is a developing country. ಯಾವಾಗ ನಮ್ಮ ಇಂಡಿಯಾ ಡೆವಲಪ್ಡ್ ಕಂಟ್ರಿ ಆಗೋದು? ಸೊ ಇದಕ್ಕೆ ಇಂಡಿಯಾ ಡೆವಲಪ್ ಆಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ನನಗೆ ಗೊತ್ತು, ಏನು ರೀಸನ್ನು ಅಂತ. ಏನು ಗೊತ್ತಾ? ನಿಮಗೂ ಸಾಧಾರಣವಾಗಿ ಗೊತ್ತೇ ಇರುತ್ತೆ ಏನು ರೀಸನ್ ಅಂತ. ಸೊ ಇವಾಗ ನಾನು ನಡ್ಕೊ ಹೋಯ್ತಾ ಇರ್ತೀನಿ, ಅಕ್ಕಪಕ್ಕ ಜನ ಇರ್ತಾರೆ. ಓ, ಹೋಯ್ತಾ ಇದ್ದೀರಾ, ಎಲ್ಗೋ ಹೋಯ್ತಾ ಇದ್ದೀರಾ ಅಂತ ಕೇಳ್ತಾರೆ. ಹೋಯ್ತಾ ಇದೀವಿ ನಾವೆಲ್ಲ, ಅವ್ರಿಗೂ ಗೊತ್ತು. ಹಂಗಿರೋ ಕೇಳ್ತಾರೆ, ನೋಡಿದ್ರು ಕೇಳ್ತಾರೆ ಹೋಯ್ತಾ ಇದ್ದೀರಾ ಅಂತ. ಇವಾಗ ನಾವೇನಾರು ಊಟ ಮಾಡ್ತಾ ಇದೀವಿ ಅಂತ ಅಂದ್ಕೊಳ್ಳಿ, ಈಗ ಜನ ನೋಡಿರ್ತಾರೆ ನಾವು ಊಟ ಮಾಡ್ತಾ ಇದೀವಿ ಅಂತ. ಅವ್ರಿಗೆ ಬಾಯಿ ಸುಮ್ಮನಿರಲ್ತು, ಏನೋ ಮಾತಾಡಬೇಕು ಅಂತ ಅನಿಸಿರ್ತದೆ. ಅವಾಗ ಊಟ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಈಗ ಸಂಜೆ ಹೊತ್ತು ಹಳ್ಳಿ ಕಡೆ ಸಾಧಾರಣವಾಗಿ ಕಸ ತಗೊಂಡು ತಿಪ್ಪೆಗೆ ಹಾಕ್ತಾರೆ. ಅದನ್ನು ಕೂಡ ನೋಡ್ಬಿಟ್ಟು, ಓ, ಕಸನ ತಿಪ್ಪೆಗೆ ಹಾಕಕ್ಕೆ ಹೋಯ್ತಾ ಇದ್ದೀರಾ ಅಂತ ಹೇಳ್ತಾರೆ. ಇನ್ನೇನ್ರಿ, ಕಸನ ತಿಪ್ಪೆಗೆ ಹಾಕ್ತಾ ಇನ್ನೇನು ಹೋಟ್ಲಿಗೆ ತಗೋ ಹಾಕೋಕ್ಕಾಗುತ್ತಾ? ಯಾವಾಗ ನಮ್ಮ ಜನ ಬುದ್ಧಿ ಕಲಿತಾರೋ ಆವಾಗ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ನನ್ನ ಅನಿಸಿಕೆ. ABCD ಬೇಡ, A for apple, B for ball ಹೇಳು. ಹಾಂ, ಯಾರು ನಿಮ್ಮ ಮಿಸ್ಸು? ಹಾಂ, ಯಾರೆಲ್ಲ ನಿಮ್ಮ ಮಿಸ್ಸು ಹಿಂಗೆ ಹೇಳ್ಕೊಟ್ಟಿರೋದು ಯಾರು? ಕಾವ್ಯ ಮ್ಯಾಮು. ಪಾಠ ಮಾಡ್ಬೇಕಾದ್ರೆ ಏನು ಮಾಡಿ? ಕಾವ್ಯ ಮ್ಯಾಮ್ ನೋಡಿಯೋ, ಅವ್ರು ಹೇಳೋ ಪಾಠ ಕೇಳಿಸ್ಕೊಂಡಿಯೋ? ಹಾಂ, ತಿರ್ಗಿ ಈ ಕಡೆ ಕಳಿಸ್ತೀನಿ, ಈಗ ವಿಡಿಯೋ ಮಾಡ್ತಾ ಇದೀನಿ, ಕಳಿಸ್ತೀನಿ. ಹಾಂ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಆನಂದ ನಿಲಯ ವರ ಪರಿಪಾಲಕ.
ಏನಪ್ಪ ಇವನು ಶಿವರಾತ್ರಿ ದಿನ ಶಿವನ್ ತೋರ್ಸೋದ್ ಬಿಟ್ಬಿಟ್ಟು ಗೋವಿಂದನ್ ತೋರಿಸ್ತವನೆ ಅಂತ ಅನ್ಕೋತಾ ಇದ್ದೀರಾ? ಅದಕ್ಕೆಲ್ಲ ಒಂದು ರೀಸನ್ ಇದ್ದೇ ಇರುತ್ತೆ. ನಮ್ಮ ಊರಿನಲ್ಲಿ ಅಂದರೆ ಮಾಕಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಶ್ರೀ ಶನಿದೇವರ ಹಾಗೂ ಶ್ರೀನಿವಾಸ ದೇವರ ಉತ್ಸವವನ್ನು ಪ್ರತಿ ವರ್ಷ ಮಾಡ್ಕೊಬರ್ತಾರೆ. ಇವತ್ತು ಬರೀ ಮಹಾಶಿವರಾತ್ರಿ ಮಾತ್ರ ಅಲ್ಲ, ಇವತ್ತು ಶನಿ ಮಹಾತ್ಮನ ಜಯಂತಿನೂ ಕೂಡ. ಅದಕ್ಕೋಸ್ಕರ ನಮ್ಮ ಊರಿನಲ್ಲಿ ಪ್ರತಿ ವರ್ಷ ಈ ದೇವರ ಉತ್ಸವವನ್ನು ಶಿವರಾತ್ರಿ ಎಂದೇ ನಡೆಸಿಕೊಂಡು ಬಂದಿರುತ್ತಾರೆ. ಈ ಉತ್ಸವದಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನ ಭಕ್ತಾದಿಗಳು ಭಾಗವಹಿಸ್ತಾರೆ. ಸಾಯಂಕಾಲ 6 ಗಂಟೆಯಿಂದ ಶ್ರೀ ಶನಿದೇವರ ಕರಗಗಳು, ಶ್ರೀ ಶ್ರೀನಿವಾಸ ದೇವರ ಬಿರುದುಗಳು ಮತ್ತು ಶ್ರೀ ವೆಂಕಟರಮಣ ಸ್ವಾಮಿಯವರ ಉರುಬತ್ತಿಯ ಸಮೇತ ಹೊಳೆಯಿಂದ ಡೊಳ್ಳು ಕುಣಿತ, ಜವಳೆ ಕುಣಿತ, ತಮಟೆ, ವೀರಗಾಸೆ, ಮಂಗಳವಾದ್ಯಗಳ ಸಮೇತ ದೇವರನ್ನು ಮುತ್ತಿನ ಪಲ್ಲಕ್ಕಿಯಲ್ಲಿ ಕರೆತರಲಾಗುವುದು. ತಲೆಮುಡಿ ಕೊಡಲು ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಹಾಲಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುತ್ತದೆ. ದಿನಾಂಕ 27/2/2025 ಗುರುವಾರ, ಅಂದರೆ ಶಿವರಾತ್ರಿ ಕಳೆದ ಮಾರನೆಗೆ ಬೆಳಗ್ಗೆ 9 ಗಂಟೆಗೆ ದೇವಸ್ಥಾನ ಹತ್ತಿರ ಬಾಯಿ ಬೀಗ ಹಾಕಿಸಿಕೊಳ್ಳುವ ವ್ಯವಸ್ಥೆ ಕೂಡ ಇದೆ. ನಂತರ ದೇವಸ್ಥಾನ ಸುತ್ತ ದೇವರ ಮೆರವಣಿಗೆ, ಮಹಾಮಂಗಳಾರತಿ ನಂತರ ಮಧ್ಯಾಹ್ನ 12 ಗಂಟೆಗೆ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಲಾಗಿದೆ. ಅದಕ್ಕೆ ಸುಮಾರು 15,000ಕ್ಕೂ ಹೆಚ್ಚು ಭಕ್ತಾದಿಗಳು ಆ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸ್ತಾರೆ. ಸೊ ಈಗ ನಾನು ವಿಡಿಯೋದಲ್ಲಿ ಪ್ಲೇ ಮಾಡ್ತಾ ಇರೋದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಕಲ್ಯಾಣ ಉತ್ಸವ. ಸೊ ಈಗಾಗಲೇ ಲಕ್ಷ್ಮೀ ಅಂದರೆ ಶ್ರೀದೇವಿ, ಭೂದೇವಿ ಮತ್ತು ಶ್ರೀನಿವಾಸರಿಗೆ ಕಂಕಣನ ಕಟ್ಟಿದ್ದಾರೆ. ಅಂದರೆ ಸಾಮಾನ್ಯವಾಗಿ ನಾವು ಹಿಂದೂ ಧಾರ್ಮಿಕ ಸಂಸ್ಕೃತಿಯಲ್ಲಿ ಮದುವೆ ಇನ್ನೇನು ಮಾಂಗಲ್ಯವನ್ನು ಧರಿಸುವ ಮುಂಚೆ ಗಂಡು ಹೆಣ್ಣಿಗೆ ಏನು ನಾವು ಕಂಕಣವನ್ನು ಕಟ್ತೀವೋ ಅದೇ ರೀತಿ ಇಲ್ಲಿ ಲಕ್ಷ್ಮಿ ಮತ್ತು ಅಂದರೆ ಶ್ರೀದೇವಿ ಮತ್ತು ಭೂದೇವಿ ಮತ್ತು ಶ್ರೀನಿವಾಸನಿಗೆ ಕಂಕಣವನ್ನು ಕಟ್ತಾ ಇದ್ದಾರೆ. ಅಂದರೆ ಅದು ಒಂದು ಸಂಪ್ರದಾಯ. ಅಂದರೆ ಮದುವೆ ಆಗ್ತಾ ಇರೋ ಒಂದು ಗಂಡು ಹೆಣ್ಣಿಗೆ ಆ ಕಂಕಣವನ್ನು ಕಟ್ಟೋದು ಒಂದು ಸಂಪ್ರದಾಯ. ಅದೇ ರೀತಿ ತಲೆಗೆ ಪಟ್ಟಿಯನ್ನು ಕಟ್ತಾರೆ. ಅಂದರೆ ಪಟ್ಟಿ ಅಂದರೆ ಗೊತ್ತಾಗಿರುತ್ತೆ ನಿಮ್ಗಾಲೆ, ಅಂದರೆ ಬಾಚುಂಗ ಅಂತ ಕಟ್ತಾರೆ. ಅದು ಗಂಡಿಗೆ ಕಟ್ತಾರೆ ಬಾಚುಂಗ.
माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। माङ्गल्यं तन्तुनानेन मम जीवनहेतुना ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಂ.
ಶ್ರೀನಿವಾಸ ಕಲ್ಯಾಣ ಏನೋ ಮುಗೀತು, ಆದರೆ ನಮ್ಮ ಗಂಡು ಮಕ್ಳಿಗೆ ಕಲ್ಯಾಣ ಆಗೋಕ್ಕೆ ಕಾಲನೇ ಕೂಡ್ಬತ್ತಾ ಇಲ್ಲ. ಅದು ನಮ್ಮ ಹೆಣ್ಣಿನ ಜನಸಂಖ್ಯೆ ಕಡಿಮೆ ಆಗಿದ್ದ ಪ್ರಭಾವನೋ ಇಲ್ಲಾಂದರೆ ಗಂಡಿನ ಜನಸಂಖ್ಯೆ ಜಾಸ್ತಿ ಆಗಿದ್ದ ಪ್ರಭಾವನೋ ಅದು ಇನ್ನೂ ಯಾರಿಗೂ ರೀಸನ್ ಗೊತ್ತಿಲ್ಲ. ಪುರಾತನದ ಕಾಲದಲ್ಲಿ ವಿಷ್ಣು ದೇವನಿಗೆ 16,000 ಹೆಂಡ್ತೀರಂತೆ. ಆದರೆ ಈಗಿನ ಕಾಲದಲ್ಲಿ ನಮ್ಮ ಗಂಡು ಮಕ್ಳಿಗೆ ಕಟ್ಕೊಳ್ಳೋಕ್ಕೆ ಮಟ್ವಾಗ ಒಂದು ಹುಡುಗಿನೂ ಸಿಗ್ತಾ ಇಲ್ಲ. ಓಕೆ, ಪರವಾಗಿಲ್ಲ, ಗಂಡು ಮಕ್ಳ ತಲೆ ಕೆಡ್ಸ್ಕೊಬೇಡಿ. ದೇವರು ಒಂದು ಗಂಡು ಸೃಷ್ಟಿಸಿದ್ದಾನೆ ಅಂತಂದರೆ ಅವ್ರ ಗಂಡಿನ ಪಾರ್ಟ್ನರ್ ಆಗಿ ಒಂದು ಹೆಣ್ಣನ್ನು ಕೂಡ ಸೃಷ್ಟಿಸ್ತಾನೆ. ಅಷ್ಟನ್ನೇನು ತಲೆ ಕೆಡಿಸ್ಕೊಬೇಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಪಾರ್ಟ್ 2 ವಿಡಿಯೋ ನಾಳೆ ಹಾಕ್ತೀನಿ, ಅಲ್ಲಿ ಗಂಟ ವೆಯ್ಟ್ ಮಾಡಿ. ವಾಚ್ ಟಿಲ್, ಯಾರು ಏನು ಸ್ಕಿಪ್ ಮಾಡಬೇಡಿ ವಿಡಿಯೋನ, ಫುಲ್ಲು ವಿಡಿಯೋನ ನೋಡಿ, ಆದಷ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.